Hello guys, ಒಂದು ಮಿಸ್ಟ್ರಿ ಇಂಡಿಯನ್ ಹಿಸ್ಟ್ರಿಯಲ್ಲಿ 75 ಇಯರ್ಸಿಂದ ಸಾಲ್ವ್ ಆಗಿಲ್ಲ. ಅದು ಯಾರ ಬಗ್ಗೆನಪ್ಪ ಅಂದರೆ ಅದೇ the great freedom fighter Netaji Subhash Chandra Bose ಅವ್ರ ಬಗ್ಗೆ. ಅವರು ನಿಜವಾಗ್ಲೂ ಫ್ಲೈಟ್ ಕ್ರ್ಯಾಶಲ್ಲಿ ಸತ್ತೋದ್ರಾ ಅಥವಾ ಅದಾದಮೇಲೂ ಬದುಕಿದ್ರಾ, ಸೀಕ್ರೆಟಾಗಿ ಲೈಫ್ ಲೀಡ್ ಮಾಡ್ತಿದ್ರಾ ಅನ್ನೋ ಸುಮಾರು ಪ್ರಶ್ನೆಗಳಿದೆ. ಆ್ಯಂಡ್ ಅವ್ರು ನಿಜವಾಗ್ಲೂ ಸತ್ತಿದ್ರೆ ಅವ್ರ ಬಾಡಿನ ಯಾಕೆ ರಿಕವರ್ ಮಾಡಲಿಲ್ಲ? ಆ್ಯಂಡ್ ಈ ಜಪಾನ್, ರಷ್ಯಾ, ಬ್ರಿಟಿಷ್ ಅವರು ಬೋಸ್ ಅವ್ರ ಬಗ್ಗೆ ಫೈಲ್ಸ್ನ ಯಾಕೆ ಸೀಕ್ರೆಟಾಗಿಟ್ಟರು? ಇದೇ ಇವತ್ತಿನ ಸ್ಟೋರಿ. ಇದ್ರ ಬಗ್ಗೆ ಎಷ್ಟು ಕ್ಲಾರಿಟಿ ಆಗುತ್ತೆ ಅಷ್ಟು ಕ್ಲಾರಿಟಿಯಾಗಿ ತಿಳ್ಕೊಳ್ಳೋಣ. ಎಲ್ಲರಿಗೂ Kathe Corner ಚಾನಲ್ಗೆ ಸ್ವಾಗತ. ಇದು ವರ್ಲ್ಡ್ ವಾರ್ 2 ಎಂಡ್ ಆಗ್ತಿದ್ದ time. India completely British under ಇರುತ್ತೆ. ಸೊ ನೇತಾಜಿ ಅವರು ರಷ್ಯಾಗೆ ಹೋಗ್ತಿರ್ತಾರೆ, because Russia is against British. So ಆ ಟೈಮಲ್ಲಿ ಬ್ರಿಟಿಷರಿಗೆ ಗೊತ್ತಾಗಬಾರ್ದು ಅಂತ ನೇತಾಜಿಯವರು ಜಪಾನ್ಗೆ ಹೋಗಿ ಅಲ್ಲಿಂದ ರಷ್ಯಾಗೆ ಹೋಗೋ ಪ್ಲ್ಯಾನಲ್ಲಿರ್ತಾರೆ. ಸೊ ಜಪಾನ್ ಅವ್ರದ್ದು ಒಂದು ಡೆಸ್ಟಿನೇಷನ್ ಆಗಿರಲಿಲ್ಲ, ಮಧ್ಯದ ಪಾಯಿಂಟ್ ಆಗಿತ್ತು. ಸೊ ಜಪಾನ್ಗೆ ಹೋಗ್ತಾರೆ. ಅಲ್ಲಿ ತೈವಾನಿಂದ ರಷ್ಯಾಗೆ ಮಿಲ್ಟ್ರಿ ಫ್ಲೈಟ್ನ ಹತ್ತುತ್ತಾರೆ. ಬಟ್ ಹತ್ತಿದ್ದ ಕೆಲವೇ ಕ್ಷಣಗಳಲ್ಲಿ ಫ್ಲೈಟ್ ಕ್ರ್ಯಾಶ್ ಆಗುತ್ತೆ, ಫ್ಯೂಲ್ ಎಕ್ಸ್ಪ್ಲೋಡ್ ಆಗುತ್ತೆ ಆ್ಯಂಡ್ ಎಲ್ಲರೂ ಸತ್ತೋಗ್ತಾರೆ. ಆ್ಯಂಡ್ ಜಪಾನಿನ ಒಂದು ಹಾಸ್ಪಿಟ್ಲು ರಿಪೋರ್ಟ್ ಕೊಡುತ್ತೆ, ಅದರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೂಡ ಮಲ್ಟಿಪಲ್ ಬರ್ನ್ ಇಂಜುರಿಯಿಂದ ಸತ್ತೋಗಿದ್ದಾರೆ ಅಂತ. ಆ್ಯಂಡ್ 1950ಯಲ್ಲಿ ಇಂಡಿಯನ್ ಗೌರ್ಮೆಂಟ್ ಕೂಡ ಹೇಳುತ್ತೆ, ಹೌದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಫ್ಲೈಟ್ ಕ್ರ್ಯಾಶಿಂದ ಸತ್ತೋದ್ರು ಅಂತ. ಬಟ್ ರಿಯಲ್ ಮಿಸ್ಟ್ರಿ ಶುರು ಆಗೋದೇ ಇಲ್ಲಿ. ಅಂಥ ಗ್ರೇಟ್ ಫ್ರೀಡಮ್ ಫೈಟ್ರು ಸತ್ತೋಗಿದ್ದಾರೆ ಅಂತ ಗೊತ್ತಾದರೂ ಕೂಡ ಬಾಡಿ ರಿಕವರ್ ಆಗಲ್ಲ. ಆ್ಯಂಡ್ ಯಾವುದೇ ಒಂದು ಫೋಟೋ ಇಲ್ಲ ಕ್ರ್ಯಾಶ್ದು, ಆ್ಯಂಡ್ ಅವ್ರದ್ದು ಆ್ಯಶಸ್ ಇಲ್ಲ. ಆ್ಯಶಸ್ಸು ಕೂಡ ಜಪಾನೀಸ್ದೇ ಯಾವುದೋ ಮಠದಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ್ಯಂಡ್ ನೋ DNA test ಏನೂ ಇಲ್ಲ. ಬಟ್ ಡಾಕ್ಯುಮೆಂಟೇಷನಲ್ಲಿ ಮಾತ್ರ ಇದೆ ಫ್ಲೈಟ್ ಕ್ರ್ಯಾಶ್ ಆಯಿತು ಅಂತ. ಆ್ಯಂಡ್ ಇದೊಂದಾದರೆ ವಿಟ್ನೆಸ್ ಕೂಡ ಕಾಂಟ್ರಾಡಿಕ್ಟರಿ ಆಗಿ ಮಾತಾಡ್ತಾರೆ. ಸೊ ಅಲ್ಲಿದೆ ಜಪಾನೀಸ್ ಮಿಲ್ಟ್ರಿ ಒಬ್ಬ ಸೋಲ್ಜರ್ ಹೇಳ್ತಾರೆ, ಫ್ಲೈಟ್ ಕ್ರ್ಯಾಶ್ ಆಯಿತು, ಬಟ್ ಅದರಲ್ಲಿ ಒಬ್ಬ ವ್ಯಕ್ತಿ ಬದುಕಿದ್ದ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಿದ್ದ ಆ್ಯಂಡ್ ಅವನು ಆರಾಮಾಗಿ ಮಾತಾಡ್ತಿದ್ದ ಅಂತ. ಬಟ್ ಅದೇ ವ್ಯಕ್ತಿ ಮಾರನೇ ಬೆಳಗ್ಗೆ ಹೇಳ್ತಾರೆ, ಇಲ್ಲ ಇಲ್ಲ ಯಾರೂ ಬದುಕಿರಲಿಲ್ಲ, ಎಲ್ಲ ಸತ್ತೋಗಿದ್ರು ಅಂತ. ಆ್ಯಂಡ್ ಎಷ್ಟೋ ರಿಪೋರ್ಟ್ಸ್ ಹೇಳುತ್ತೆ ಜಪಾನೀಸ್ ಮಿಲ್ಟ್ರಿ ಫೋರ್ಸ್ಫುಲ್ಲಿ ಸ್ಟೇಟ್ಮೆಂಟ್ಸ್ ಹೇಳ್ಸಿದ್ರು ಅಂತ. ಬಟ್ ಯಾರು ಬೇಕಾದರೂ ಫ್ಲೈಟ್ ಕ್ರ್ಯಾಶ್ ಆಯಿತು ಅಂತ ಹೇಳ್ತಾರೆ, ಬಟ್ ನೋಡಿರೋರು ಯಾರೂ ಇಲ್ಲ. ನಾನು ಆವಾಗಲೇ ಸ್ಟಾರ್ಟಿಂಗೆ ಅವ್ರು ಅದಾದಮೇಲೂ ಬದುಕಿದ್ರಾ ಅಂತ ಒಂದು ಕ್ವಶನ್ ಹಾಕ್ತೆ.
ಅದಕ್ಕನುಗುಣವಾಗಿ ನಮ್ಮ ಹತ್ರ ಕೆಲವು ಅನ್ವೆರಿಫೈಡ್ ಎವಿಡೆನ್ಸ್ಗಳಿದೆ. ಸೊ 1947 ಆದಮೇಲೆ ಇಂಡಿಯಾದಲ್ಲಿ ಸ್ಟ್ರೇಂಜ್ ಥಿಂಗ್ಸ್ ಕಾಣಿಸ್ಕೊಳ್ಳೋಕೆ ಶುರು ಆಯಿತು ಬೋಸ್ ಬಗ್ಗೆ. ಒಂದಿನ 1948ರಲ್ಲಿ ಕೋಲ್ಕತ್ತಾದ ಒಂದು ರೈಲ್ವೆ ಸ್ಟೇಷನಲ್ಲಿ ಒಬ್ಬ ಸ್ಟ್ರೇಂಜ್ ಮ್ಯಾನ್ ಮುಖ ಫುಲ್ ಕವರ್ ಮಾಡಿರ್ತಾರೆ, ಸನ್ಗ್ಲಾಸಸ್ ಹಾಕಿರ್ತಾರೆ ಆ್ಯಂಡ್ ಪೊಲೀಸ್ ಕಸ್ಟಡಿ ಜೊತೆ ಆ್ಯಂಡ್ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ಜೊತೆ ಕರ್ಕೊಂಡು ಹೋಗ್ತಿರ್ತಾರೆ. ಬಟ್ ಅಲ್ಲಿಯ ಜನಗಳು ಹೇಳ್ತಿರ್ತಾರೆ, ನೇತಾಜಿ ಅದು ನೇತಾಜಿ ಅಂತ. ಬಟ್ ಐಡೆಂಟಿಫಿಕೇಷನ್ ಅಂದರೆ ಕನ್ಫರ್ಮೇಷನ್ ಗೊತ್ತಿಲ್ಲ. ಇದೇ ರೀತಿ 1955ಲ್ಲಿ ನೇಪಾಲ್ ಬಾರ್ಡರಲ್ಲಿ ಅಲ್ಲಿಯ ಸೋಲ್ಜರ್ಸ್ ಹೇಳ್ತಾರೆ, ನೇತಾಜಿ ಥರ ಇರೋ ಒಬ್ಬ ವ್ಯಕ್ತಿ ಇಲ್ಲಿ ಒಂದು ಮಠಕ್ಕೆ ಎಂಟ್ರಿ ಕೊಟ್ಟರು ಅಂತ. ಮಠ ಅಂದರೆ ಮಾಂಕ್, ಬುದ್ಧಿಸ್ಟ್ ಮಠ. ಆ್ಯಂಡ್ ಇನ್ನೊಂದು ಮೇಯ್ನ್ ಏನು ಅಂದರೆ 1960ಯಲ್ಲಿ ಅವಾಗಿನ PM Nehru ಅವರು ಬರೆದಿರೋ ಅಂಥ ಒಂದು ಲೆಟರ್ ಲೀಕ್ ಆಗುತ್ತೆ. ಅಂದರೆ ಲೆಟರ್ ಬರೆದಿರೋದು 1945 December 27, ಅಂದರೆ ಬೋಸ್ ಅವ್ರದ್ದು ಪ್ಲೇನ್ ಕ್ರ್ಯಾಶ್ ಆಯ್ತಲ್ಲ, ಅದಾಗಿ ಕೆಲವೇ ಒಂದು 2 ತಿಂಗಳು ಆದಮೇಲೆ ಆ ಲೆಟ್ರಲ್ಲಿ ಏನು ಬರ್ದಿರುತ್ತೆ ಅಂದರೆ Netaji was a war criminal and he's in Russia ಅಂತ. ಸೊ ಆ ಲೆಟರ್ ಇವಾಗಲೂ ಕೂಡ ಸಿಗತ್ತೆ. ಸೊ ಅವರು ಫ್ಲೈಟ್ ಕ್ರ್ಯಾಶಲ್ಲಿ ಸತ್ತೋಗಿದ್ದಾರೆ ಅಂದಮೇಲೆ ಆ ಲೆಟ್ರ್ ಯಾಕೆ ಬರಿಬೇಕಾಗಿತ್ತು ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಆಶ್ಚರ್ಯವಾದ ನ್ಯೂಸ್ ಏನು ಅಂದರೆ, ಇದು 1970 to 1980ಸಲ್ಲಿ ಉತ್ತರ ಪ್ರದೇಶದಲ್ಲಿ ಗುಮ್ನಾಮಿ ಬಾಬಾ ಅಂತ ಇರ್ತಾರೆ. ಇವರು ಮಾಂಕ್, ಬುದ್ಧಿಸ್ಟ್ ಮಾಂಕ್ ಆಗಿ ಇರ್ತಾರೆ. ಸೊ ಇವ್ರದ್ದು ಆಶ್ಚರ್ಯ ಏನು ಅಂದರೆ, ಇವರು ನೋಡಲಿಕ್ಕೆ ತುಂಬ ಸುಭಾಷ್ ಚಂದ್ರ ಬೋಸ್ ಥರನೇ ಇರ್ತಾರೆ, ಬಟ್ ಜಾಸ್ತಿ ಜನ ನೋಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಇವರು ಫ್ಲೂಯೆಂಟ್ ಇಂಗ್ಲೀಷ್, ಜರ್ಮನಿ, ಜಪಾನೀಸ್ ಎಲ್ಲ ಮಾತಾಡ್ತಿರ್ತಾರೆ, ಟೈಪ್ ರೈಟರ್ ಯೂಸ್ ಮಾಡ್ತಿರ್ತಾರೆ. ಆ್ಯಂಡ್ INA ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಅವ್ರ ಬಗ್ಗಿನ ಫೈಲ್ಸ್ ಕೂಡ ಇವ್ರ ಹತ್ರ ಇರುತ್ತೆ. And Bose family related files ಕೂಡ ಇವ್ರ ಹತ್ರ ಇರುತ್ತೆ. ಆ್ಯಂಡ್ ಇವ್ರನ್ನ ಯಾರೇ ನೋಡೋಕ್ಕೋದ್ರೂ ಕೂಡ ಒಂದು ಕರ್ಟನ್ ಹಿಂದೆ ಮಾತಾಡಿ ಕಳಿಸ್ತಿದ್ರು. ಬಟ್ ಕೆಲವು ಜನ ನೋಡಿದರು, ಅದರಲ್ಲಿ ನೋಡಿರೋ ವ್ಯಕ್ತಿಗಳು ನಿಜವಾಗ್ಲೂ ನಾವು ನೋಡಿದ್ದೀವಿ, ಅದು ನೇತಾಜಿನೇ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಆ್ಯಂಡ್ ಇಂಡಿಯನ್ ಹ್ಯಾಂಡ್ ರೈಟಿಂಗ್ ಸ್ಪೆಷಲಿಸ್ಟ್ಗಳು ಅವರು ಹ್ಯಾಂಡ್ ರೈಟಿಂಗ್ನ ಕಂಪೇರ್ ಮಾಡಿದ್ರು, ಅಂದರೆ ಆ ಬಾಬಾನ ಹ್ಯಾಂಡ್ ರೈಟಿಂಗ್ ಕಂಪೇರ್ ಮಾಡಿದ್ರು, ಅದು 98% ರಿಸೆಂಬಲ್ ಆಯಿತು ನೇತಾಜಿ ಅವ್ರ ಹ್ಯಾಂಡ್ ರೈಟಿಂಗಿಗೆ. ಆ್ಯಂಡ್ UP government ಕೂಡ ಹೇಳ್ತು ನೇತಾಜಿ ಅವ್ರು ಇದ್ದರೂ ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆ್ಯಂಡ್ ಈವನ್ ಅವ್ರ ಫ್ಯಾಮಿಲಿನೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆ ಅಂದರೆ ಅವ್ರು ಅಕಸ್ಮಾತ್ ನಿಜವಾಗ್ಲೂ ಅವತ್ತು ಬದುಕಿದ್ದಾರೆ ಅಂತ ಕನ್ಫರ್ಮ್ ಆದರೆ Indian political history, freedom history ಎಷ್ಟೋ ಒಂದು ಬದಲಾಗುತ್ತೆ. Not only India, ಬೇರೆ ದೇಶದಗಳದ್ದು ಕೂಡ ಎಷ್ಟೊಂದು ಬದಲಾಗತ್ತೆ. ಅದಕ್ಕೆ ಅವರು ಕನ್ಫರ್ಮ್ ಮಾಡಿಲ್ಲದೆ ಇರ್ಬೋದು. ಓಕೆ, ನೀವು ಇವಾಗ ಕೇಳ್ಬೋದು, ಇಷ್ಟೆಲ್ಲ ಸರಿ, ಅವರು ಅವ್ರ ಫ್ಯಾಮಿಲಿ ಆಗಲಿ ಗೌರ್ಮೆಂಟ್ ಆಗಲಿ ತಲೆ ಕೆಡಿಸ್ಕೊಳ್ಳಿಲ್ಲ, ಬಟ್ ನೇತಾಜಿನೇ ಪಬ್ಲಿಕಲ್ಲಿ ಬರ್ಬೋದಿತ್ತಲ್ಲ, ಅವ್ರು ಯಾಕೆ ಬರಲಿಲ್ಲ, ಅವರೇನು ತಪ್ಪು ಮಾಡಿರಲಿಲ್ವಲ್ಲ ಅಂತ. But the thing is, World War II ಅಲ್ಲಿ ನೇತಾಜಿ ಅವರು ಜಪಾನ್ಗೆ ಸಪೋರ್ಟ್ ಮಾಡಿರ್ತಾರೆ.
ಜರ್ಮನಿ ಹಿಟ್ಲರ್ ಜೊತೆ ಎಲ್ಲ ಮೀಟಿಂಗ್ ಮಾಡಿರ್ತಾರೆ. ಆ್ಯಂಡ್ ಅದ್ರ ಮಧ್ಯೆ INA ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಬ್ರಿಟಿಷವ್ರ ವಿರುದ್ಧ ವಾರ್ ಕೂಡ ಮಾಡಿರುತ್ತೆ. ಇಷ್ಟೆಲ್ಲ ಆದಮೇಲೆ ಅವರು ಇಂಡಿಯನ್ ಅಂದರೆ ಇಂಡಿಯಾಗೆ ಇಂಡಿಪೆಂಡೆನ್ಸ್ ಆದಮೇಲೆ ಇಂಡಿಪೆಂಡೆನ್ಸ್ ಇಂಡಿಯಾಗೆ ಬಂದರೆ ಬ್ರಿಟಿಷರು ಅವ್ರ ಮೇಲೆ ಸಿಟ್ಟಾಗ್ಬೋದು, ರಷ್ಯಾ ಇವ್ರನ್ನ ಸಸ್ಪೀಷಿಯಸ್ ಆಗಿ ನೋಡ್ಬೋದು, ಆ್ಯಂಡ್ ನೆಹರು ಗೌರ್ಮೆಂಟೇ ಫುಲ್ ಇನ್ಸ್ಟೆಬಿಲಿಟಿ ಆಗ್ಬೋದು. ಇದರಿಂದ ಕಾಂಗ್ರೆಸ್ ಆ್ಯಂಗರ್ಗೆ ಇವ್ರು ಗುರಿ ಆಗ್ತಾರೆ. ಸೊ ಇಷ್ಟೆಲ್ಲ ಕಾರಣಗಳು, ಅಥವಾ ಅವ್ರಿಗೆ ಅನಿಸಿರ್ಬೋದು ನನ್ನ ಪ್ರೆಸೆನ್ಸಿಂದ ಸಿವಿಲ್ ವಾರೇ ಶುರು ಆಗ್ಬೋದು ಅಂತ. ಸೊ ಇದೇ ಕಾರಣಕ್ಕೆ ಅವರು ಸೀಕ್ರೆಟಾಗಿ ಹೈಡ್ ಮಾಡಿಕೊಂಡು ದೂರದಿಂದನೇ ಇಂಡಿಯಾನ ನೋಡ್ತಿರ್ಬೋದು, ಗೊತ್ತಿಲ್ಲ, ನನ್ನ ಅಭಿಪ್ರಾಯ. ಬಟ್ ಇದು ನಿಜವಾಗ್ಲೂ ಸತ್ಯ ಆಗಿದ್ರೆ this is the most sad part. ಇದೇ ಇವತ್ತಿನ ಕತೆ. ನೇತಾಜಿಯವರು ನಿಜವಾಗ್ಲೂ ಅವತ್ತಿನ ಫ್ಲೈಟ್ ಕ್ರ್ಯಾಶಲ್ಲಿ ಸತ್ರ, ಅಥವಾ ಗುಮ್ನಾಮಿ ಬಾಬಾ ಆಗಿ ಜೀವನ ನಡೆಸ್ತಿದ್ರ, ಅಥವಾ ರಷ್ಯಾದಲ್ಲಿ ಇದ್ರಾ ಗೊತ್ತಿಲ್ಲ. ಆ್ಯಂಡ್ ಈವನ್ 2005 ತೈವಾನ್ ಗೌರ್ಮೆಂಟ್ ಹೇಳುತ್ತೆ ಅವತ್ತು ಆಗಿದ್ದು ಫ್ಲೈಟ್ ಕ್ರ್ಯಾಶ್ ಬಗ್ಗೆ, ತೈವಾನ್ ಆಗಲಿ ಸುತ್ತಮುತ್ತ ಜಾಗದಲ್ಲಿ ಒಂದು ಫ್ಲೈಟ್ ಕ್ರ್ಯಾಶ್ ಆಯಿತು ಅನ್ನೋದ್ರ ಬಗ್ಗೆ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಅಂತ. ಬಟ್ ಅದೇ ಥರ ಕೆಲವು ರಿಪೋರ್ಟ್ಸ್ ಹೇಳುತ್ತೆ ಜಪಾನೀಸ್ ಗೌರ್ಮೆಂಟ್ ಅದನ್ನು ನಾಶ ಮಾಡ್ತು ಅಂತ. ಬಟ್ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಯಾರಿಗೂ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, Indian freedom story Netaji Subhash Chandra Bose ಇಲ್ಲದೆ it's very incomplete. ಒಂದಂತೂ ಹೇಳಬೇಕು, ಈ ಸುಭಾಷ್ Death story ಒಂದಂತೂ ಕ್ಲಿಯರ್ ಮಾಡುತ್ತೆ.
Netaji.
Sometimes heroes may die, sometimes heroes may disappear, but real heroes live forever ಅಂತ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ದಿನ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.